ಬಾ.
ನಾನು ಹೊರಡ್ತೀನಿ ಸರ್, ಹಂಗಾದ್ರೆ ನೀವು ಕೊಡಿಸ್ಬಿಡಿ ನಂದು. ಬರಲಾ ಸರ್ ನಾನು? ನಾನು ಹೇಳಿದ್ದೀನಿ ಅವರಿಗೆ,
ಆ ಏನಮ್ಮ ಅರ್ಜೆಂಟಾ?
ಹ್ಞೂ, ಹಾಂ, ನಾ ಮಾಡ್ತೀನಿ, ನಾನು ನೋಡ್ಕೊಂತೀವಿ ಹೋಗಿ.
ನಾನು ಹೇಳಿದ್ದೀನಿ ಅವರಿಗೆ ನಾನು ಮಾಡಿ. ಯಾಕೆಂದ್ರೆ ನಾವು ಅದಕ್ಕೆಲ್ಲ ಸಪೋರ್ಟ್ ಮಾಡಲ್ಲ ಸರ್. ಮದ್ಯಪಾನ ಧೂಮಪಾನ ಆರೋಗ್ಯಕ್ಕೆ ಹಾನಿಕಾರಕ.
ಆರೋಗ್ಯಕ್ಕೆ. ಹಾಂ
ವೀಕ್ಷಕರ, ಇಲ್ಲಿ ತಪ್ಪು ನಡೀತಾ ಇದೆ.
ಒಳ್ಳೇದು, ಕಡಿಮೆ ಮಾಡಿ ಸರ್, ಒಳ್ಳೇದಲ್ಲ ಸರ್.
ಆ ಕಡಿಮೆ ಮಾಡಿದ್ರೆ ಸರ್ಕಾರ ನಡಿಬೇಕಲ್ಲ, ಸಾಕ್ತಿರೋದೇ ನಾವು ಸರ್ಕಾರನ.
ಹಾಂ
ಹ್ಞೂ, ಕಟ್ಟಾಗಿದೆ ಅಲ್ವಾ? ಹೊರಡೋಣ
ಏನ್ ಕಟ್ಟಾಗಿದೆ ಅಲ್ಲ, ಸರ್ಕಾರ ಸಾಕ್ತಿರೋದೇ ನಾವು.
ಸರ್.
ಬೇಕಾದ್ರೆ ನೀವು ಯಾರನ್ನ ಹೋಗಿ ಕೇಳ್ಕೊಂಬನ್ನಿ.
ಹೌದು ಸರ್.
ದಿನ ಟ್ಯಾಕ್ಸ್ ಕೊಟ್ಟರು ನಾವು, ಎಲ್ಲ ಒಂದಿನ ಟ್ಯಾಕ್ಸ್ ಕೊಟ್ಟರು ನೀವು.
ಹಾಂ ಹಾಂ
ವರ್ಷಕ್ಕೊಂದ್ಸತಿ ವರ್ಷಕ್ಕೊಂದ್ಸತಿ ಅವರು
ಆ ವರ್ಷಕ್ಕೊಂದ್ಸರಿ ಟ್ಯಾಕ್ಸ್ ಕಟ್ಟೋದು ನೀವು.
ಮೇ ಒಂಬತ್ತು.
ಆ
ಮೇ ಒಂಬತ್ತನೇ ತಾರೀಕು ಸೂತ್ರಧಾರಿ ಟ್ಯಾಕ್ಸ್
ಆ ಮೇ ಒಂಬತ್ತನೇ ತಾರೀಕು ಸೂತ್ರಧಾರಿಗೆ ಎಲ್ಲರೂ ಬಂದು ಟ್ಯಾಕ್ಸ್ ಕಟ್ಟಿ. ನಾನು ಅಲ್ಲಿ ಇರ್ತೀನಿ, ದಯವಿಟ್ಟು ಮಿಸ್ ಮಾಡ್ಬೇಡಿ. ಕೈಲಾದಷ್ಟು.
ಕೇಳಬೇಕು ಲಿಂಗಸ್ವಾಮಿ ಅವರು.
ಹಾಂ ಕೇಳಿ.
ನನಗೊಂದು ಕಾಮಿಡಿ ಬಂದಿಲ್ಲ ಈಗ. ನನಗೇನ್ ಗೊತ್ತಾ, ಇದೆಲ್ಲ ಇಂಟರ್ವ್ಯೂ ಎಲ್ಲ ಓಕೆ, ಒಂದು ಕಾಮಿಡಿ ಮಿಸ್ಸಿಂಗ್ ಇದೆ ಇಲ್ಲಿ.
ಹೌದಾ?
ಹಾ, ಅವ್ರದ್ದು ಯಾವ್ದಾದ್ರು ಒಂದು ಒಂದು ಕಾಮಿಡಿ.
ಇವ್ರು ಯಾಕೆ ಮಾಡ್ತಾರೆ ಸರ್? ನಮ್ಮ ತಬಲಾ ನಾಣಿ ಸರ್ನ ಕರೆಸಿ, ಅವ್ರು ಸಿನಿಮಾದಲ್ಲಿ ಹೆಂಗ್ ಮಾಡಿದ್ದಾರೆ.
ಹಲೋ, ನಮ್ ಲಿಂಗಪ್ಪನ ಕತೆ ಗೊತ್ತಾ ನಿನ್ಗೆ?
ಇವ್ರೇನ ನಂಗೆ ಗೊತ್ತಿಲ್ಲ. ಈ ಬರೀ ಏನು ಸರ್ ಇದು ಕುಡ್ಕೊಂಡು ಎಲ್ಲ ಮಾಡ್ದೆ, ನಂಗೆ ಇಷ್ಟನೇ ಆಗಲಿಲ್ಲ.
ಹಾ
ಅಲ್ಲ
ಹಾ, ಅವ್ರ ಕತೆ ಬಿಡಿ ಲಿಂಗಪ್ಪ ಅವರ ನೀವು.
ಓಕೆ, ಕಲಾವಿದರಿಗೆ ಅವಮಾನ ಮಾಡ್ತಾವ್ರೆ. ಹೌದಾ? ಓ, ಯಾವಾಗ ಬಂದೆ ನೀನು ಅಂತ. ಅದರ ಹೆಸರು ರಂಗಾವಲಿ ಅಂತ. ಹೆಣ್ಮಕ್ಳಿಗೆ ತುಂಬ ಮುಖ್ಯ ಅದು.
ಹೌದು, ರಂಗಾವಲಿ
ರಂಗೋಲಿ ಅಲ್ಲ ಅದು, ಅದು ಆಡು ಭಾಷೆಯಲ್ಲಿ ರಂಗೋಲಿ ಆಗ್ಬಿಟ್ಟು ರಂಗಾವಲಿ.
ಅಲ್ಲ, ಇವ್ರು ಎಷ್ಟು ಗಂಟೆಗೆ ಎದ್ದು ಬರ್ತಾರೆ ಕೇಳಿ. ಪರ್ಕೆ ಇಟ್ಕೊಂಡು ಆಚೆ, ಪರ್ಕೆ ಇಟ್ಕೊಂಡು ಎಷ್ಟು ಗಂಟೆಗೆ ಆಚೆ ಎದ್ದು ಬರ್ತಾರೆ
ಆ ನೀವು ಎಷ್ಟು ಗಂಟೆ ಪರಕೆ ಇಟ್ಕೊಂಡು ಬಿಡ್ತೀರ ಈಚೆ?
ಸರ್. ಅದಕ್ಕೆಲ್ಲ ಬಿಡ್ಬೇಕಲ್ಲ ಸಿನಿಮಾ ಟೀಮು. ಐದು ಗಂಟೆಗೆ ಮೇಡಮ್, ಏಳು ಗಂಟೆಗೆ ಶಾರ್ಟ್ ರೆಡಿ ಅಂದಾಗ ನಾವು ಅದೆಲ್ಲ ಹೆಂಗ್ ಮಾಡೋಕ್ಕಾಗುತ್ತೆ ಸರ್?
ಹಂಗಾರೆ ಸಖತ್ ಟಾರ್ಚರ್ ಕೊಟ್ಟವ್ರೆ. ಆ ಕಟ್ ಕೊಡಪ್ಪ ಅದೊಂಚೂರು ಏನು ಪರ್ಸನಲ್ ಮಾತಾಡ.
ಟಾರ್ಚರ್ ಅಲ್ಲ ಸರ್,
ಹಾಂ ಹಾಂ,
ಟಾರ್ಚರ್ ಅಲ್ಲ ಸರ್. ಸಿನಿಮಾ ಬೇಗ ಮುಗಿಸ್ಬೇಕು, ಬೇರೆ ಡೇಟ್ಸ್ ಇರುತ್ತೆ ನಮಗೆ, ಆ ಡೇಟಲ್ಲಿ ಮುಗಿಸ್ಕೊಡ್ಬೇಕು, ಅದಕ್ಕೆ ಅಷ್ಟೇ.
ಟೋಟಲಿ ಖುಷಿಯಾಗಿದೆ ಪಾತ್ರ ನಿಮಗೆ.
ಹೌದು ಹೌದು,
ಹಾಂ, ಆದರೆ ಮದುವೆ ಮಾಡಿಸ್ಲಿಲ್ಲ, ಅದೊಂದು ಬೇಜಾರು.
ಅದೆಲ್ಲ ಬೇಡ ಬಿಡಿ ಸರ್ ಇವಾಗಲೇ.
ಅಯ್ಯೋ, ನಿಮ್ಮ ಮುಖ ನೋಡ್ತಾ ಎಷ್ಟು ಫೀಲ್ ಇದೆ ಅಂತ ಗೊತ್ತಾಗ್ತಾ ಇದೆ.
ಅವರು?
ಹಾಂ,
ದೊಡ್ಡ ದೊಡ್ಡ ಇದಾಗಬೇಕು ಅಂತಿದ್ದಾರೆ,
ಏನು?
ಏನು ಸರ್?
ಏನು ಮರನ?
ದೊಡ್ಡ ನಟಿ ಆಗ್ಬೇಕು ಅಂತಿದ್ದಾರೆ.
ಹಾಂ, ಆಗ್ಲಪ್ಪ.
ಆಮೇಲೆ ಮದ್ವೆ.
ಹಸಿವಿರ್ಬೇಕು ಮನುಷ್ಯನಿಗೆ.
ಹಾ,
ಹಸಿವಿದ್ರೇನೆ ಅದನ್ನು ಊಟ ಅವನು ಹುಡುಕೋತಾನೆ.
ಹೌದು,
ಹೊಟ್ಟೆ ಹಸಿವು ಜಾಸ್ತಿ ಆದಾಗ ಹುಡುಕ್ತಾನೆ. ಹಂಗೆ ಕಲೆಯಲ್ಲೂ ಅಷ್ಟೇ, ಕಲಾವಿದನಿಗೆ ಹಸಿವಿರ್ಬೇಕು. ಒಂದೊಂದು ಪಾತ್ರಕ್ಕೆ ಒಂದೊಂದು ಪಾತ್ರಕ್ಕೆ ಬೇರೆ ಬೇರೆ ಥರ ಇರುತ್ತೆ. ಪ್ರತಿದಿನ ಕಲಿತಾ ಇರ್ತೀವಿ, ಯಾಕೆಂದರೆ ಇದು ಕಲಿಯುಗ, ಕಲಿತಾನೇ ಇರಬೇಕು.
ಇರಬೇಕು.
ಇಷ್ಟನ್ನು ಹೇಳಿ ಈಗಾಗಲೇ ಸಂಜೆ ಆರೂವರೆ ಎಲ್ಲ ಬಾಗ್ಲಾಕ್ಬಿಡ್ತಾರೆ.
ಹ್ಮ್ ಒಂಬತ್ತು ಒಂಬತ್ತು
ಮೇ ಒಂಬತ್ತು
ಮೇ ಒಂಬತ್ತನೇ ತಾರೀಕು, ಮೇ ಒಂಬತ್ತನೇ ತಾರೀಕು.
Sutradaari ಲಿಂಗಪ್ಪ.
ಸೂತ್ರದ
ಏ ನಂಗೆ ಭಾರಿ ಅವಮಾನ ಮಾಡ್ತಾ ಇದ್ದಾರೆ.
ಇ- ಇಲ್ಲ, ನಾನು ಕರೆಕ್ಟಾಗಿ ಹೇಳ್ತೀನಿ.
ಲಿಂಗ ಅಂತ ಈ ಕಣ್ಣಿದೆ ತಪ್ಪ. ಲಿಂಗವಿಲ್ಲದೆ ಜಗವಿಲ್ಲ, ಲಿಂಗವಿಲ್ಲದೆ ಬೇಡ, ಜನ ನೋಡ್ತಾರೆ. ಎಲ್ಲ ಬಂದು ದಯವಿಟ್ಟು ಆಶೀರ್ವಾದ ಮಾಡಿ. ನಮ್ಮ ಟೀಮಿಗೆ ನಿಮ್ಮ ಆಶೀರ್ವಾದ ಬೇಕು.
ಆಯ್ತು, ನಮಸ್ಕಾರ.
ಎಲ್ಲರಿಗೂ ನಮಸ್ಕಾರ. ಕೇರ್ ಆಫ್ ಪದ್ಮ ಬಾರ್.
ಬಾರು.
ಬಾ.
ನಾನು ಹೊರಡ್ತೀನಿ ಸರ್, ಹಂಗಾದ್ರೆ ನೀವು ಕೊಡಿಸ್ಬಿಡಿ ನಂದು. ಬರಲಾ ಸರ್ ನಾನು? ನಾನು ಹೇಳಿದ್ದೀನಿ ಅವರಿಗೆ,
ಆ ಏನಮ್ಮ ಅರ್ಜೆಂಟಾ?
ಹ್ಞೂ, ಹಾಂ, ನಾ ಮಾಡ್ತೀನಿ, ನಾನು ನೋಡ್ಕೊಂತೀವಿ ಹೋಗಿ.
ನಾನು ಹೇಳಿದ್ದೀನಿ ಅವರಿಗೆ ನಾನು ಮಾಡಿ. ಯಾಕೆಂದ್ರೆ ನಾವು ಅದಕ್ಕೆಲ್ಲ ಸಪೋರ್ಟ್ ಮಾಡಲ್ಲ ಸರ್. ಮದ್ಯಪಾನ ಧೂಮಪಾನ ಆರೋಗ್ಯಕ್ಕೆ ಹಾನಿಕಾರಕ.
ಆರೋಗ್ಯಕ್ಕೆ. ಹಾಂ
ವೀಕ್ಷಕರ, ಇಲ್ಲಿ ತಪ್ಪು ನಡೀತಾ ಇದೆ. ಇಷ್ಟೊತ್ತು ನಾನು ಏನು ಹೇಳ್ಬೇಡಿ, ನಾನು ಎಣೆ ಕೊಡ್ತೀನಿ ಅಂದ್ಬಿಟ್ಟು ಈಗ ಜಾರ್ಕೊಂತವ್ರೆ.
ಇಲ್ಲ ಸರ್, ಒಳ್ಳೇದು, ಕಡಿಮೆ ಮಾಡಿ ಸರ್, ಒಳ್ಳೇದಲ್ಲ ಸರ್.
ಆ ಕಡಿಮೆ ಮಾಡಿದ್ರೆ ಸರ್ಕಾರ ನಡಿಬೇಕಲ್ಲ, ಸಾಕ್ತಿರೋದೇ ನಾವು ಸರ್ಕಾರನ.
ಹಾ
ಹ್ಞೂ, ಕಟ್ಟಾಗಿದೆ ಅಲ್ವಾ, ಹೊರಡೋಣ
ಏನ್ ಕಟ್ಟಾಗಿದೆ ಅಲ್ಲ, ಸರ್ಕಾರ ಸಾಕ್ತಿರೋದೇ ನಾವು.
ಸರ್.
ಬೇಕಾದ್ರೆ ನೀವು ಯಾರನ್ನ ಹೋಗಿ ಕೇಳ್ಕೊಂಬನ್ನಿ.
ಹೌದು ಸರ್.
ದಿನ ಟ್ಯಾಕ್ಸ್ ಕಟ್ಟೋರು ನಾವು, ಎಲ್ಲ ಒಂದಿನ ಟ್ಯಾಕ್ಸ್ ಕಟ್ಟೋರು ನೀವು.
ಹಾ ಹಾ
ವರ್ಷಕ್ಕೊಂದ್ಸತಿ ವರ್ಷಕ್ಕೊಂದ್ಸತಿ ಅವರು
ಆ ವರ್ಷಕ್ಕೊಂದ್ಸರಿ ಟ್ಯಾಕ್ಸ್ ಕಟ್ಟೋದು ನೀವು.
ಮೇ ಒಂಬತ್ತು.
ಆ
ಮೇ ಒಂಬತ್ತನೇ ತಾರೀಕು ಸೂತ್ರಧಾರಿ ಟ್ಯಾಕ್ಸ್.
ಆ ಮೇ ಒಂಬತ್ತನೇ ತಾರೀಕು ಸೂತ್ರಧಾರಿಗೆ ಎಲ್ಲರೂ ಬಂದು ಟ್ಯಾಕ್ಸ್ ಕಟ್ಟಿ. ನಾನು ಅಲ್ಲಿ ಇರ್ತೀನಿ, ದಯವಿಟ್ಟು ಮಿಸ್ ಮಾಡ್ಬೇಡಿ. ಕೈಲಾದಷ್ಟು.